ಟ್ರಸ್ಟ್ನ ಮೊದಲ ಕಾರ್ಯಕ್ರಮ ಇದನ್ನು ನಾವು ಮಾಡ್ತಾ ಇದ್ದೀವಿ. ಈ ಈ ಈ ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಸರ್ಕಾರಿ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಮಹಾಭಾರತ ಮತ್ತು ರಾಮಾಯಣ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ರಸಪ್ರಶ್ನೆ ಸ್ಪರ್ಧೆ ಏರ್ಪಡಿಸಿದ್ದೀವಿ. ಅದರ ಮುಂದಿನ ಎಲ್ಲ ವಿಷಯಗಳನ್ನು ನಮ್ಮ ಅಧ್ಯಕ್ಷ ವೆಂಕಟೇಶ್ ಅವರು ತಿಳಿಸ್ಕೊಡ್ತಾರೆ.
ಜೈ ಶ್ರೀರಾಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಇದೇ ತಿಂಗಳು ಸ್ವತಂತ್ರ ದಿನಾಚರಣೆ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಇದೇ ತಿಂಗಳು 12ನೇ ತಾರೀಕು ಇದೇ ಅಂಡಿಗ್ನಾಲ ಕೆವಿ ಭವನದಲ್ಲಿ ರಾಮಾಯಣ ಹಾಗೂ ಮಹಾಭಾರತ ಹಾಗೂ ಸ್ವತಂತ್ರ ಹೋರಾಟಗಾರರ ರಸಪ್ರಶ್ನೆಯನ್ನು ಶಿಡ್ಲಘಟ್ಟ ತಾಲೂಕಿನ ಪ್ರೌಢಶಾಲೆ ವಿದ್ಯಾರ್ಥಿಗಳು 8, 9 ಹಾಗೂ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಶಾಲೆಯಿಂದ ಇಬ್ಬರಂಗೆ ನಾವು ಸೂಚಿಸಿದ್ದು, ಈಗ ಸದ್ಯಕ್ಕೆ ಒಂದು 30 ಶಾಲೆಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಇಚ್ಛಿಸಿದ್ದು, ಇದೇ ತಿಂಗಳು 12ನೇ ತಾರೀಕು ಇದೇ ಕೆವಿ ಭವನದಲ್ಲಿ ಕಾರ್ಯಕ್ರಮ ನಡೆಯುತ್ತಿದೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನೆಂದರೆ, ತಾಲೂಕಿನ ವಿದ್ಯಾರ್ಥಿಗಳು ನಮ್ಮ ಧರ್ಮ ಹಾಗೂ ನಮ್ಮ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಹೆಚ್ಚು ತಿಳಿಯಲಿ ಎಂದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಈ ಈ ಕಾರ್ಯಕ್ರಮದ ಈ ಈ ರಸಪ್ರಶ್ನೆ ಕಾರ್ಯಕ್ರಮದ ಈ ಬಹುಮಾನಗಳು: ವಿಜೇತರಾದ ಮೊದಲನೇ ಬಹುಮಾನ 50,000 ರೂಗಳಿರುತ್ತದೆ, ಎರಡನೇ ಬಹುಮಾನ 30,000 ಇರುತ್ತದೆ, ಮೂರನೇ ಬಹುಮಾನ 20,000 ರೂಗಳಿರುತ್ತದೆ. ಹಾಗೂ ಭಾಗವಹಿಸಿದ ಎಲ್ಲ ಶಾಲೆಗಳಿಗೆ ಸಮಾಧಾನಕರ ಬಹುಮಾನ ಇರುತ್ತದೆ.
ಶಿಡ್ಲಘಟ್ಟ ಮಾಧ್ಯಮ ಮಿತ್ರರೇ, ಈ ದಿನ ಇಲ್ಲಿ ನಾವು ಮಾಧ್ಯಮ ನಿಮ್ಮನ್ನು ಕರೆದಿರೋ ಉದ್ದೇಶ, ಶಿಡ್ಲಘಟ್ಟ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀರಾಮ ಶೋಭಾಯಾತ್ರಾ ಸೇವಾ ಟ್ರಸ್ಟ್, ಇದನ್ನು ನಾವೆಲ್ಲ ಏನಿಲ್ಲಿದ್ದೀವೋ, ಇನ್ನು ಕೆಲವರು ಹಾಜರಾತಿ ಆಗಿಲ್ಲ. ನಮ್ಮ ಟ್ರಸ್ಟ್ ಮೆಂಬರ್ಗಳು ಹೊಸದಾಗಿ ರಿಜಿಸ್ಟರ್ಡ್ ಮಾಡಿ ಆ ಒಂದು ಟ್ರಸ್ಟ್ ಮುಖಾಂತರ ಮೊದಲನೇ ಕಾರ್ಯಕ್ರಮ ಅಂದರೆ ನಮ್ಮ ಧರ್ಮದ ಬಗ್ಗೆ ಹಾಗೂ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಮಕ್ಕಳು ತಿಳ್ಕೊಳ್ಬೇಕಾಗಿ, ಅಂದರೆ ಇತ್ತೀಚಿನ ದಿನಗಳಲ್ಲಿ ಶಾಲೆಗಳಲ್ಲಿ ಬರೀ ಎಜುಕೇಷನ್ ಮಾತ್ರ ಒಂದು ವ್ಯಾಲ್ಯೂ ಕೊಡ್ತಾ ಇದ್ದಾರೆ. ಧರ್ಮ, ಸಂಸ್ಕೃತಿ ಹಾಗೂ ಸಂಸ್ಕಾರ ಕಲಿಸೋದು ತುಂಬ ಕಡಿಮೆ ಆಗಿದೆ. ಇದು ನಮ್ಮ ಟ್ರಸ್ಟ್ ಮುಖಾಂತರ, ಅಂದರೆ ಇದು ಮೊಟ್ಟ ಮೊದಲ ಬಾರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ಥರ ಮುಂದುವರಿತಾ ಇರ್ತದೆ. ಏನು ಈ ತಿಂಗಳು ದಿನಾಂಕ 12ನೇ ತಾರೀಕು ರಾಮಾಯಣ, ಮಹಾಭಾರತ ಹಾಗೂ ಫ್ರೀಡಮ್ ಫೈಟರ್ಸ್, ಸ್ವತಂತ್ರ ಹೋರಾಟಗಾರರು ಇವತ್ತು ನಾವು ರಸಪ್ರಶ್ನೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಟ್ರಸ್ಟು ಕಾರ್ಯಕರ್ತರು ಏನಿದ್ದೀವೋ ಎಲ್ಲ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು, ಮೊದಲನೇ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ತಾಲೂಕಲ್ಲಿ KV ಭವನದಲ್ಲಿ ಇದೇ ಒಂದು ಕಲ್ಯಾಣ ಮಂಟಪದಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ಶಿಡ್ಲಘಟ್ಟದಲ್ಲಿ 45 ಪ್ರೌಢ ಶಾಲೆಗಳಿದ್ದಾವೆ. ನಾವು ಎಲ್ಲರೂ ಸಮನಾಗಿ ಎಲ್ಲ ಶಾಲೆಗಳಿಗೆ ಹೋಗಿ ವಿಸಿಟ್ ಮಾಡಿ, ಒಂದು ಶಾಲೆಯಲ್ಲಿ 8, 9 ಮತ್ತು 10ನೇ ಕ್ಲಾಸ್ ಮಕ್ಕಳು ಒಂದು ಶಾಲೆಯಿಂದ ಇಬ್ಬರು ಕಾರ್ಯಕ್ರಮಕ್ಕೆ, ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಅದರಲ್ಲಿ ನಾವು ಏನೋ ಅವತ್ತು ಕಾರ್ಯಕ್ರಮವನ್ನು ಮಾಡ್ತೀವಿ, ಕುತ್ಕೊಂಡು ಅದರಲ್ಲಿ ಮಕ್ಕಳು ತಿಳ್ಕೊಂಡು ಮತ್ತು ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಟ್ರಸ್ಟ್ ವತಿಯಿಂದ ಮೊದಲನೇ ಬಹುಮಾನ 50,000ನ ಇಲ್ಲಿ ಮಡಗಿದ್ದೀವಿ. ಎರಡನೇ ಬಹುಮಾನ 30,000 ಹಾಗೂ ಮೂರನೇ ಬಹುಮಾನ 25,000. ಹಾಗೆ ಬಂದಂಥ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಸಮಾನಕರವಾದಂಥ ಬಹುಮಾನಗಳು ಕೊಡಬೇಕಂತೇಳಿ ನಾವೆಲ್ಲ ನಮ್ಮ ಟ್ರಸ್ಟ್ ಮೆಂಬರ್ಗಳು ಇದರಲ್ಲಿ ತೀರ್ಮಾನ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಮ ಸಾರ್ವಜನಿಕ ಬಂಧುಗಳಿದ್ದಾರೆ, ಅವರು ಸಹ ಈ ಕಾರ್ಯಕ್ರಮಕ್ಕೆ ನಮ್ಮ ಟ್ರಸ್ಟ್ ಮುಖಾಂತರ ನಿಮ್ಮನ್ನೆಲ್ಲ ಬರಬೇಕಂತೇಳಿ ಸ್ವಾಗತ ಕೊಡ್ತಿದ್ದೇವೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಅಂದರೆ ಯಾರು ವಿಜೇತರಾಗಿರ್ತಾರೋ ಆ ಮಕ್ಕಳಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ನಮ್ಮ ತಾಲೂಕಲ್ಲಿ ತಹಸೀಲ್ದಾರ್ ಅವ್ರನ್ನೂ ಸಹ ಇನ್ವೈಟ್ ಮಾಡಿದ್ದೀವಿ. ಹಾಗೆ ನಮ್ಮ BO, ನಮ್ಮ ಶಿಕ್ಷಣ ಕ್ಷೇತ್ರ BO ಅನ್ನು ಇನ್ವೈಟ್ ಮಾಡಿದ್ದೀವಿ. ಹಾಗೆ ನಮ್ಮ ಸರ್ಕಲ್ ಶ್ರೀನಿವಾಸ್ ಜಿ ಅವ್ರನ್ನೂ ಸಹ ಇನ್ವೈಟ್ ಮಾಡಿದ್ದೀವಿ. ಹಾಗೆ ಇನ್ನು ಪ್ರಮುಖ ನಮ್ಮ ಇವರು ಕಾರ್ಯಕ್ರಮ ಸಬ್ ಇನ್ಸ್ಪೆಕ್ಟರ್ ಮತ್ತು ಇನ್ಸ್ಪೆಕ್ಟರ್ ಎಲ್ಲ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಶಿಡ್ಲಘಟ್ಟ ಸಾರ್ವಜನಿಕ ಬಂಧುಗಳಿಗೆ ನಾವೇನು ಇದರಿಂದ ವಿಚಾರ ಮೂಡಿಸ್ತಾ ಇದ್ದೀವಿ ಅಂತಂದರೆ, ಸಂಸ್ಕಾರ, ಧರ್ಮ ಇವು ಇಲ್ದ ಮೇಲೆ ನೀವೆಷ್ಟೇ ಎಜುಕೇಷನ್ ಕೊಡಿಸಿದ್ರು ಮಕ್ಕಳಿಗೆ ಅದು ಪ್ರಯೋಜನ ಆಗಲ್ಲ. ಮುಂದೊಂದು ದಿನ ನಮ್ಮ ಕೈ ಹಿಡಿಯೋದು ಧರ್ಮ, ಸಂಸ್ಕಾರ. ಇವೆರಡೂ ಇದ್ದರೆ ಎಲ್ಲಿ ಬೇಕಾದರೂ ಜೀವಿಸ್ಬೋದು ಒಬ್ಬ ವ್ಯಕ್ತಿ. ಇದನ್ನು ನಾವು ಇವತ್ತು ನಮ್ಮ ಟ್ರಸ್ಟ್ ಮುಖಾಂತರ ಈ ಕಾರ್ಯಕ್ರಮ ಮಾಡಬೇಕಂತ ಹೊರಟಿದ್ದೀವಿ. ಆ ಒಂದು ಪ್ರಯುಕ್ತ ಇವತ್ತು ನಿಮ್ಮನ್ನು ಕರೆದು ನೀವು ಸಹ ನಮಗೆ ಈ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಧ್ಯಮ ಮಿತ್ರರು ಸಹ ನಮಗೆ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಶ್ರೀರಾಮ ಶೋಭಾ ಯಾತ್ರೆ ಟ್ರಸ್ಟ್ ಏನಿದೆ ಅದರಿಂದ ನಡೀತಾ ಇರೋದು. ಇದರಲ್ಲಿ ಯಾವುದೂ ರಾಜಕೀಯ ಇಲ್ಲ, ಪಕ್ಷಗಳು ಇಲ್ಲ, ಯಾವುದೂ ಇಲ್ಲ. ಎಲ್ಲ ರಾಜಕೀಯೇತರವಾಗಿ ಇದು ಸಾಮಾಜಿಕವಾಗಿ ನಡೀತಕ್ಕಂಥ ಒಂದು ಇದು ಕಾರ್ಯಕ್ರಮ.
ಅಂದರೆ ಸಮಾಜಕ್ಕೋಸ್ಕರ ಆಗ್ತಾ ಇರೋ ಕಾರ್ಯಕ್ರಮ ಇದು. ಟ್ರಸ್ಟು ಬರೀ ಇದು ಮಾತ್ರ ಅಂತಲ್ಲ, ಬೇರೆ ಎಲ್ಲ ಥರ ಸೇವೆಗಳು ನಾವು ಮಾಡ್ತಾಯಿದ್ದೀವಿ. ನೆಕ್ಸ್ಟು ಇದು ಶುರುವಾದ ಅಷ್ಟೇ, ಇನ್ನು ಬರ್ತಾ ಬರ್ತಾ ಬೇರೆ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅಂತಿದ್ದೀವಿ. ಅದೇ ಪ್ರಕೃತಿ ಇದಿರ್ಬೋದು, ಬೇರೆ ವಿದ್ಯೆದಿರ್ಬೋದು, ಬೇರೆ ಬೇರೆ ಥರ ಜನಕ್ಕೆ ಉಪಯೋಗ ಆಗುವಂಥದ್ದು ಕಾರ್ಯಕ್ರಮಗಳು ಮಾಡಬೇಕು ಅಂತ ನಮ್ಮ ಉದ್ದೇಶ. ಜೊತೆಯಲ್ಲಿ ಧರ್ಮ ಉಳಿಸುವಂಥದ್ದು, ರಾಜಕೀಯ ಇದರಲ್ಲಿ ಯಾವುದೂ ಇನ್ವಾಲ್ವ್ಮೆಂಟ್ ಇರಲ್ಲ.
ನಮ್ಮ ಹೆಸರು ರಾಮಾಂಜಿ ಅಂತ ಹೇಳ್ಬಿಟ್ಟು. ಪಕ್ಷ ಆಗಲಿ ಜಾತಿ ಆಗಲಿ ಯಾವುದೇ ರೀತಿ ಇಲ್ಲ, ಎಲ್ಲ ಜಾತಿಯನ್ನು ಹಾಕ್ಕೊಂಡು ಈ ಶ್ರೀರಾಮ ಶೋಭಾ ಯಾತ್ರೆ ಟ್ರಸ್ಟನ್ನು ನಾವು ಕಟ್ಟಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಹಿಂದುತ್ವ ಎಲ್ಲೋ ಒಂದು ಮೂಲೆಗೆ ಹೋಗಿ ಸೇರ್ತಾ ಇದೆ. ಯಾವುದೇ ಆಗಲಿ ಹಿಂದುತ್ವದ ಕಾರ್ಯಕ್ರಮ ಆಗ್ಬೋದು, ಮೊದಲ ಕಾಲದಲ್ಲಿ ಈಗ ಹಳ್ಳಿ ಕಡೆ ಹೋದರೆ ಭಜನೆ ಕಾರ್ಯಕ್ರಮ ಆಗ್ಬೋದು, ಒಂದು ನಾಟಕದ ಕಾರ್ಯಕ್ರಮ ಆಗ್ಬೋದು, ಅಥವಾ ಬೇರೆ ಬೇರೆ ರೀತಿ ಈ ನಮ್ಮ ಹಳ್ಳಿ ಸೊಗಡು ಥರ ಮಾಡ್ತಾಯಿದ್ವಿ. ಈಗ ಅಂಥವೆಲ್ಲ ನಿಂತೋಗಿದೆ. ನಮ್ಮ ಶಿಡ್ಲಘಟ್ಟದಲ್ಲಿ ಈ ಟ್ರಸ್ಟ್ ಮುಖಾಂತರ ಅದಾದರೂ ಏನಾದರೂ ಒಂದು ಈ ಥರ ಧಾರ್ಮಿಕ ಕಾರ್ಯಕ್ರಮಗಳು ಮಾಡಿದ್ರೆ ನಮ್ಮ ಹಿಂದುತ್ವ ಉಳಿಯುತ್ತೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇಲ್ಲಿ ಕಾಂಗ್ರೆಸ್ ಇಲ್ಲ, ಅಥವಾ JDS ಇಲ್ಲ, ಅಥವಾ BJP ಇಲ್ಲ, ಅಥವಾ ಇನ್ನೊಂದು ಜಾತಿ ಇಲ್ಲ, ಮತ್ತೊಂದು ಜಾತಿ ಇಲ್ಲ, ಎಲ್ಲ ಜಾತಿಗಳು ಎಲ್ಲ ಪಕ್ಷದವರು ಸೇರಿ ಈ ಸಂಘಟನೆಯನ್ನು ಕಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಇದೇ ರೀತಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮತ್ತು ನಾಳೆ ಮಾಡುವಂಥ ಕಾರ್ಯಕ್ರಮ ಮಂಗಳವಾರ 12ನೇ ತಾರೀಕು ಮಾಡುವಂಥ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ಶಾಲೆಯನ್ನು ಕರೆದಿದ್ದೀವಿ, ಪ್ರತಿಯೊಂದು ಜನಾಂಗನೂ ಕರೆದಿದ್ದೀವಿ. ಈ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ಮಾಡುವಂಥ ಕಾರ್ಯಕ್ರಮಗಳಿದ್ದಾವೆ, ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ.